ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Vijayapura ಜಿಲ್ಲೆಯ Talikote ಪಟ್ಟಣದ ಶ್ರೀ ಎಸ್ಎಸ್ ವಿದ್ಯಾಸಂಸ್ಥೆಯಲ್ಲಿ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಬೆಳಗ್ಗಿನ ಸಮಯದಲ್ಲಿ ವಿಶ್ವ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು. ಯೋಗ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಎಚ್ ಎಸ್ ಪಾಟೀಲರು ಭಾಗವಹಿಸಿ ವಿದ್ಯಾರ್ಥಿಗಳ ಗಮನವನ್ನ ಸೆಳೆದರು ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸಚಿನ್ ಎಚ್ ಪಾಟೀಲ್, ಕಿರಣ್ ಎಚ್ ಪಾಟೀಲ್ ಉಪಸ್ಥಿತರಿದ್ದರು. ಯೋಗ ಕಾರ್ಯಕ್ರಮವನ್ನ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದ ಎಂಎಸ್ ರಾಯಗೊಂಡ, ಬಿಪಿಇಡಿ ಉಪನ್ಯಾಸಕರಾದ ಅಮರೇಶ್ ನಾಗರಾಳ, ಶರಣು ಬಿರಾದರ, ಎಸ್ಬಿ ಮಂಗ್ಯಾಳ ಮತ್ತು ಎಚ್ಎಸ್ ಪಾಟೀಲ್, ದೈಹಿಕ ಶಿಕ್ಷಣ ಮಹಾವಿದ್ಯಾಲಯದ ಎಲ್ಲ ಪ್ರಶಿಕ್ಷಣಾರ್ಥಿಗಳು ಹಾಗೂ ಪ್ರಾಚಾರ್ಯರಾದ ಶ್ರೀಮತಿ ಎಂಎಸ್ ಬಿರಾದರ್, ಪ್ರಾಥಮಿಕ ಶಾಲೆಯ ಗುರುಗಳಾದ ಜೆಎಂ ಕೊಣ್ಣೂರ, ಪ್ರೌಢಶಾಲೆಯ ಹಿರಿಯ ಶಿಕ್ಷಕರಾದ ಬಿಐ ಹಿರೇಹೋಳಿ ಹಾಗೂ ಎಸ್ಎಸ್ ವಿದ್ಯಾಸಂಸ್ಥೆಯ ಸಮಸ್ತ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದರು. ಬಿಪಿಇಡಿ ಪ್ರಶಿಕ್ಷಣಾರ್ಥಿಯಾದ ಮಂಜು ಯಾ ಬಿರಾದರ ಸೂರ್ಯ ನಮಸ್ಕಾರ, ತಡಾಸನ, ವೃಕ್ಷಾಸನ, ತ್ರಿಕೋನಾಸನ, ಪಶ್ಚಿಮೋತ್ತಾಸನ, ವಜ್ರಾಸನ, ಗೋಮುಖಾಸನ, ಪದ್ಮಾಸನ, ಲೋಲಾಸನ, ಪ್ರಾಣಾಯಾಮ, ಶವಾಸನ ಈ ರೀತಿಯ ಅನೇಕ ಆಸನಗಳನ್ನ ಮಾಡಿಸಿದ್ರು. ಕೊನೆಗೆ ಅಧ್ಯಕ್ಷರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಯೋಗದಿಂದಾಗುವ ಲಾಭಗಳನ್ನ ವಿವರಿಸಿದ್ರು. ಪ್ರತಿಯೊಂದು ಅಂಗಗಳಿಗೆ ಒಂದೊಂದು ಆಸನಗಳು ಇರುವುದು, ಪ್ರತಿದಿನ ಎಲ್ಲರೂ ಯೋಗ ಮಾಡುವುದರಿಂದ ನಾವೆಲ್ಲರೂ ನಿರೋಗಿಗಳಾಗಿ ಬದುಕಬಹುದು ಅಂತ ತಿಳಿಸಿಕೊಟ್ರು. ವರದಿ Ramesh Dallali, news twenty six Kannada, Vijayapura.
Count number one, ಕೈಗಳನ್ನು ಎರಡು ಪಕ್ಕದಲ್ಲಿ ತರಬೇಕು. ಕೌಂಟ್ ಟೂ, ಲಾಕ್ ಮಾಡಿರಿ. ಮೂರನೇ ಕೌಂಟ್ಗೆ ಈ ಥರ ರಿವರ್ಸ್ ಮಾಡಿ ಮೇಲ್ಗಡೆ ಬರಬೇಕು. ಮೇಲ್ಗಡೆ ಸ್ಟ್ರೆಸ್ ಮಾಡ್ತಾರೆ. ನಾಲ್ಕನೇ ಕೌಂಟ್ಗೆ ಹಿಮ್ಮಡಿಗಳನ್ನ ಮೇಲ್ಗಡೆ ಹತ್ತಬೇಕು, ಕೈಗಳನ್ನ ಆಕಾಶಕ್ಕೆ ಒತ್ತಬೇಕು. ಬಹಳ ನಿಧಾನವಾಗಿ ಕೈಯನ್ನು ಮುಂದೆ ರಿಲ್ಯಾಕ್ಸ್. ಹಾಂ ಸರ್, ಇದು ಎರಡನೇ ಕೌಂಟ್ನಾಗ ಬರ್ತದೆ. ನೆಕ್ಸ್ಟ್ ಕೈಗಳನ್ನ ಮುಂದ್ಗಡೆ ಲಾಕ್ ಮಾಡಬೇಕು. ಲಾಕ್ ಮಾಡಿ ಮೇಲ್ಗಡೆ ಒತ್ತುತ್ತಾ ಬಲಗಾಲಿನ ತೊಡೆ ಎಡಗಾಲಿನ ತೊಡೆ ಮೇಲೆ ಬಲಗಾಲನ್ನ ತಂದು ಈ ಥರ ಲಾಕ್ ಮಾಡಬೇಕು. ಕೈಗಳನ್ನ ಪಕ್ಕಕ್ಕೆ ತರಬೇಕು. ಕೌಂಟ್ ನಂಬರ್ ಟೂ, ಮೂರನೇ ಕೌಂಟ್ಗೆ ನಿಂದಿರುತ್ತಾ ಬ್ಯಾಲೆನ್ಸ್ ಅನ್ನು ಕಂಟ್ರೋಲ್ ತರಬೇಕು.
ಕೈ ಎಡಗೈಯನ್ನು ತಂದು ಬಲಗಾಲಿನ ಪಕ್ಕದಲ್ಲಿ ಇಡಬೇಕು. ಟೂ, ಬಲಗೈಯನ್ನ ಮೇಲ್ಗಡೆ ಎತ್ತಬೇಕು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.